Hello, welcome to my channel Blossom Lifestyle. ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು protienmilkshake ಮಾಡ್ತಾಯಿದ್ದೀನಿ ನನ್ನ ಮಗುಗೆ. ಅವನು ಫುಡ್ ರಿಜೆಕ್ಷನ್ ಮಾಡ್ತಿದ್ದ, ಆ ಟೈಮಲ್ಲಿ ಈ ಮಿಲ್ಕ್ ಶೇಕ್ ಕೊಡೋಣ ಅಂತ. ಸೊ ಇಲ್ಲಿ ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜನ ನಾನು ಹುರ್ಕೊಂಡಿದ್ದೀನಿ. ಇದು ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಬಾಳೆಹಣ್ಣು ಮತ್ತು ಒಂದು ಖರ್ಜೂರ ಬೀಜ ತೆಗೆದು ಇಟ್ಟಿದ್ದೀನಿ. ಒಂದು ಸ್ಮಾಲ್ ಗ್ಲಾಸಲ್ಲಿ ಹಾಲು ತೊಗೊಂಡಿದ್ದೀನಿ. ಅದನ್ನೆಲ್ಲ ಇವಾಗ ನಾನು ಮಿಕ್ಸಿ ಜಾರ್ಗೆ ಒನ್ ಬೈ ಒನ್ ಹಾಕ್ಕೊಳ್ತೀನಿ. ಮೊನ್ನೆ ನಾನು ಅವನಿಗೆ ವ್ಯಾಕ್ಸಿನ್ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಿದ್ದೆ. ಸೊ ತುಂಬ ಪೇಯ್ನಲ್ಲಿದ್ದ. ಆ ಪೇಯ್ನಿಗೆ ಅವನು ಊಟನ ರಿಜೆಕ್ಟ್ ಮಾಡ್ತಿದ್ದ. ಸೊ ಆ ಟೈಮಲ್ಲಿ ನಾವು ಫೋರ್ಸ್ ಕೂಡ ಮಾಡೋದಕ್ಕಾಗಲ್ಲ. ಈ ಥರ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಪ್ರೋಟೀನ್ ಕೂಡ ಆ್ಯಡ್ ಆಗುತ್ತೆ ಅವರಿಗೆ. ಇದು 8 ತಿಂಗಳು ಮಕ್ಕಳು ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. 1 ವರ್ಷದ ಒಳಗಿನ ಮಕ್ಕಳಿಗಾದರೆ ಕಾಯಿ ಹಾಲು ಹಾಕಿ ಮಾಡಿಕೊಡ್ಬೋದು. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗಾದರೆ ಹಸುವಿನ ಹಾಲು ಹಾಕಿ ಕೊಡ್ಬೋದು. ಪೇಯ್ನ್ ಇರೋದ್ರಿಂದ ಅವನು ಇದನ್ನು ಕೂಡ ರಿಜೆಕ್ಟ್ ಮಾಡ್ತಿದ್ದ. ಬಟ್ ಹಾಗೆ ಬಿಡೋದಕ್ಕಾಗಲ್ಲ ಅಲ್ವಾ? ಸೊ ಈಚೆ ಎಲ್ಲ ಕರ್ಕೊಂಡು ಹೋಗಿ ಅವನಿಗೆ ಡೈವರ್ಷನ್ ಮಾಡಿ ನಾನು ಇದನ್ನು ಅವನಿಗೆ ಕುಡಿಸ್ದೆ. ನೋಡಿ, ಈ ರೀತಿ ಥಿಕ್ನೆಸ್ ಇರುತ್ತೆ. ನಾನು ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಅವನ ಗ್ಲಾಸಲ್ಲಿ ಕುಡಿಯೋಕ್ಕೆ ಬರಲ್ಲ ಅಂತ ಹೇಳಿ ನಾನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದು ವೀಕ್ಲಿ 2 ಟೈಮ್ಸ್ ಕೊಟ್ಟರು ಒಳ್ಳೆಯದು ಮಕ್ಕಳಿಗೆ. ಬರೀ ಫುಡ್ ರಿಜೆಕ್ಟ್ ಮಾಡಿದಾಗ ಅಷ್ಟೇ ಅಲ್ಲ, ಮಧ್ಯದಲ್ಲಿ ಸ್ನ್ಯಾಕ್ಸ್ ರೀತಿಯಲ್ಲಿಯೂ ಈವ್ನಿಂಗ್ ಟೈಮಲ್ಲಿ ಕೊಡ್ಬೋದು. ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. Thank you.